ನೋಡಿ, ನಮ್ಮ ಭಾರತ ರಾಜಕೀಯ ಇತಿಹಾಸದಲ್ಲಿ ಹೋರಾಟಗಳಲ್ಲಿ ಬಂದಂಥ ರಚನಾ ರಾ- ದೇಶ. ಆ ದೇಶದಲ್ಲಿ ದೇವೇಗೌಡರು ಹೋರಾಟ ಮಾಡಿ, ದೇವೇಗೌಡರು ಯಾವ ರೀತಿ ಒಂದು ಪ್ರಾದೇಶಿಕ ಪಕ್ಷನ ಕಟ್ಟಿ ದೇಶದ ಪ್ರಧಾನಿ ಆದರು, ಅದ್ರ ಜೊತೆಗೆ ದ- ನಮ್ಮ ರಾಜ್ಯಕ್ಕೆ ಎರಡು ಬಾರಿ ಆ, ಮುಖ್ಯಮಂತ್ರಿ ಕೊಟ್ಟಂತ ಒಂದು ಪ್ರಾದೇಶಿಕ ಪಕ್ಷದ ಇವತ್ತು ಒಂದು ಬೆಳ್ಳಿ ಮಹೋತ್ಸವ. ಅದರಿಂದ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಮಗೊಂಥರ ಸಂಭ್ರಮ ಆಗಿದೆ. ನಮ್ಮ ಪ್ರಾದೇಶಿಕ ಪಕ್ಷ ಏನು ಜನತಾದಳ ಜಾತ್ಯತೀತ ಪಕ್ಷ ರಚನೆ ಆಗಿ ಇಪ್ಪತ್ತೈದು ವರ್ಷ ಆಯಿತು. ಆ ಇಪ್ಪತ್ತೈದು ವರ್ಷದಲ್ಲಿ ಇದು ಈಗ ಇನ್ನೊಂದು ಸಂಭ್ರಮ ಅಂದರೆ, ನಾವು ನರೇಂದ್ರ ಮೋದಿಯವರ ಜೊತೆ ಜೊತೆ ಸೇರಿಕೊಂಡು ಕೇಂದ್ರ ಸರ್ಕಾರದಲ್ಲಿ ಆ, ಸೇರಿಕೊಂಡು ಭಾರತವನ್ನು ಆಳುವಂಥ ಅವಕಾಶ ಇತ್ತಲ್ಲ, ಅದು ನಮ್ಮ ಒಂದು ಭಾರತೀಯ ಜನತಾ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೂ ಮತ್ತು ಜಾತೀಯ ಜನತಾದಳಕ್ಕೂ ಒಂದು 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 ರೀತಿಯಾದ ಈ ಸಮ ಸಮಾಗಮ ಆಯ್ತು, ಸಂಗಮ ಆಯಿತು. ಅದೇ ಸಂದರ್ಭದಲ್ಲಿ ಇಪ್ಪತ್ತೈದನೇ ವರ್ಷದ ಈ ಒಂದು ಶುಭ ಏನು ಗಳಿಗೆ ಅಂತ ಕರಿಬೇಕು. ಅದಕ್ಕೆ ದೇವೇಗೌಡರು ಅವರು ಏನು ಶತಾಯುಷಿಯಾಗಿ ಬದುಕಬೇಕು ಅಂದ್ರೆ ನಮ್ಮ ಆಸೆ. ಅವರಿದ್ದಾಗೇನೆ ಈ ಒಂದು ಬೆಳ್ಳಿ ಮಹೋತ್ಸವ ಆಚರಣೆ ಮಾಡ್ತಿರೋದು. ಅದು ಅದೇ ಅದ್ರ ಜೊತೆಗೆ ನಾವು ಅದರಲ್ಲಿ ಈ ಭಾಗವಾಗಿರೋದೇ ಒಂದು ಪುಣ್ಯ ಅಂತ ನನ್ಗೆ ಅನ್ಸುತ್ತೆ.